ಬಿಗ್ ಬಾಸ್ ಮುಗಿದು ಇಷ್ಟು ದಿನ ಆದ್ರೂ ಕೂಡ Bigg Boss winner Gilli craze ಮಾತ್ರ ಕಡಿಮೆ ಆಗ್ತಾ ಇಲ್ಲ. ಗಿಲ್ಲಿ ನಟನೆ ಮಾಡಿದಂತಹ ಒಂದೊಂದೇ ಸಿನಿಮಾಗಳು ರಿಲೀಸ್ ಆಗ್ತಾ ಇದೆ. ಬಿಗ್ ಬಾಸ್ ಮನೆಯಲ್ಲಿ ಇದ್ದಾಗಲೇ ಡೆವಿಲ್ ಸಿನಿಮಾ ತೆರೆಗೆ ಬಂದಿತ್ತು. ಚಿತ್ರದಲ್ಲಿ ದರ್ಶನ್ ಜೊತೆ ಸಣ್ಣದೊಂದು ಪಾತ್ರದಲ್ಲಿ ಗಿಲ್ಲಿ ಅವರು ಮಿಂಚಿದ್ರು. ಈ ವಾರ ಸರ್ಕಾರಿ ಶಾಲೆ H8 ಅನ್ನುವಂತಹ ಸಿನಿಮಾ ಕೂಡ ತೆರೆಗೆ ಬಂದಿದೆ. ಇನ್ನು ಸೂಪರ್ ಹಿಟ್ ಅನ್ನುವಂತಹ ಸಿನಿಮಾ ಬಿಡುಗಡೆಗೆ ಸಜ್ಜಾಗಿದೆ. ಸೂಪರ್ ಹಿಟ್ ಚಿತ್ರದ ಸುದ್ದಿಗೋಷ್ಠಿಯನ್ನು ನಡೆಸಲಾಗಿತ್ತು. ಅಲ್ಲಿಗೆ gilli nata ಅವರು ಕೂಡ ಬಂದಿದ್ರು. ಗಿಲ್ಲಿ ನಟನಿಗೆ ಸಾಕಷ್ಟು ಪ್ರಶ್ನೆಗಳನ್ನು ಕೂಡ ಕೇಳಲಾಯಿತು. ಇದೇ ವೇಳೆ ಅವರ ಒಂದು ಕೆಲವು ಪ್ರಶ್ನೆಗಳಿಗೆ ಇರುವಂತಹ ಗೊಂದಲಗಳಿಗೆ ಗಿಲ್ಲಿ ಅವರು ಉತ್ತರವನ್ನು ಕೊಡೋದ್ರ ಮೂಲಕ ತೆರೆ ಎಳೆದರು. ಅಭಿಮಾನಿಗಳನ್ನ ಭೇಟಿ ಮಾಡ್ತಾ ಇಲ್ಲ ಅನ್ನುವಂತಹ ಆರೋಪ ಕೂಡ ಕೇಳಿ ಬಂದಿತ್ತು. ಇದಕ್ಕೆ ಗಿಲ್ಲಿ ಅವರು ಹೇಳಿದ್ರು, ತಾನು ಎಷ್ಟು ಬ್ಯುಸಿ ಇದ್ದೀನಿ ಅನ್ನೋದು ತನಗಷ್ಟೇ ಗೊತ್ತಿರುತ್ತೆ. ಮನೆಯಿಂದ ಹೊರಗಡೆ ಬಂದ ತಕ್ಷಣ ಯಾವ ಇವೆಂಟಿಗೆ ಹೋಗಬೇಕು, ಯಾರನ್ನ ಭೇಟಿ ಮಾಡಬೇಕು, ಯಾವ ಕೆಲಸ ಮಾಡಬೇಕು, ಮಾಡಬಾರ್ದು ಅನ್ನೋದೇ ಬರೀ ಚಿಂತೆ ಆಗಿತ್ತು. ಇಷ್ಟೆಲ್ಲ ಗೊಂದಲಗಳ ನಡುವೆ, ಇಷ್ಟೆಲ್ಲ ಕೆಲಸಗಳ ಮಧ್ಯೆ ಕೆಲವೊಂದಿಷ್ಟು ಅಭಿಮಾನಿಗಳನ್ನು ಕೂಡ ಭೇಟಿ ಆಗೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆದರೆ ನಾನು ಖಂಡಿತವಾಗ್ಲೂ ಎಲ್ಲರನ್ನೂ ಭೇಟಿ ಆಗ್ತೀನಿ ಅಂತ ಹೇಳಿದ್ರು. ಇದೇ ವೇಳೆ ದರ್ಶನ್ ಅವ್ರನ್ನ ನೀವು ಭೇಟಿ ಆಗ್ತೀರಾ, ಜೈಲಲ್ಲಿ ಹೋಗಿ ಭೇಟಿ ಆಗ್ತೀರಾ, ಮಾತಾಡಿಸ್ತೀರಾ ಅಂತ ಕೂಡ ಕ್ವಶನ್ ಕೇಳಲಾಗಿತ್ತು. ಇದಕ್ಕೂ ಕೂಡ ಗಿಲ್ಲಿ ಅವರು ಉತ್ತರವನ್ನ ಕೊಟ್ಟಿದ್ದಾರೆ. ಸದ್ಯ ರೇಣುಕಾಸ್ವಾಮಿ ಪ್ರಕರಣದಲ್ಲಿ ನಟ ದರ್ಶನ್ ವಿಚಾರಣಾಧೀನ ಖೈದಿಯಾಗಿ ಪರಪ್ಪನ ಅಗ್ರಹಾರ ಜೈಲಲ್ಲಿದ್ದಾರೆ. ಈಗಾಗಲೇ ನ್ಯಾಯಾಲಯದಲ್ಲಿ ಪ್ರಕರಣದ ಟ್ರಯಲ್ ಕೂಡ ಆರಂಭ ಆಗಿದೆ. ಸದ್ಯಕ್ಕೆ ಬೇಲ್ ಸಿಗೋದು ಡೌಟ್ ಅಂತ ಕೂಡ ಚರ್ಚೆ ನಡೀತಾ ಇದೆ. ಡೆವಿಲ್ ಸಿನಿಮಾವನ್ನ gilli nata ಅವರು ಇನ್ನೂ ಕೂಡ ನೋಡಿಲ್ವಂತೆ. ಶೀಘ್ರದಲ್ಲೇ ಸಿನಿಮಾ ನೋಡುವಂತಹ ಆಸೆ ಇದೆ. ದರ್ಶನ್ ಸರ್ ಅವರನ್ನ ಭೇಟಿ ಮಾಡೋದಕ್ಕೆ ಸಾಧ್ಯನಾ ಅಂತ ಕೂಡ ಕೇಳಿ ನೋಡಿದ್ದಾರೆ. ಸದ್ಯಕ್ಕೆ ಅವಕಾಶ ಕೂಡ ಇಲ್ಲ ಅಂತ ಹೇಳಿದ್ದಾರೆ. ಪ್ರಯತ್ನ ಮಾಡಿದ್ದಂತೂ ನಿಜ ದರ್ಶನ್ ಅವ್ರನ್ನ ಭೇಟಿ ಆಗೋದಕ್ಕೆ, ಆದ್ರೆ ಅದ್ರದ್ದೊಂದು ಅವಕಾಶ ಇಲ್ಲದೆ ಇರೋದಕ್ಕೆ ನಾನು ಸುಮ್ಮನಾಗಿದ್ದೀನಿ ಅಂತ ಕೂಡ ಹೇಳಿದ್ರು. ದರ್ಶನ್ ಅಣ್ಣನನ್ನ ಜೈಲಿನಲ್ಲಿ ನೋಡೋದಕ್ಕಿಂತ ಅವರನ್ನ ಮನೆಯಲ್ಲೇ ನೋಡಬೇಕು, ಮನೆಗೆ ಹೋಗಿ ಅವ್ರನ್ನ ಮೀಟ್ ಮಾಡಿ ಮಾತಾಡಿಸಿ ಅವರ ಆಶೀರ್ವಾದ ಪಡಿಬೇಕು ಅನ್ನೋದು ನನ್ನ ಆಸೆ ಆಗಿದೆ ಅಂತ ಹೇಳಿ ಗಿಲ್ಲಿ ಅವರು ಹೇಳ್ಕೊಂಡಿದ್ದಾರೆ. ಇನ್ನು ಡೆವಿಲ್ ಸಿನಿಮಾ ನೋಡ್ಬೇಕಾದ್ರೆ ನನ್ನ ದೃಶ್ಯಗಳನ್ನ ಪ್ರೇಕ್ಷಕರು ಎಂಜಾಯ್ ಮಾಡಿದ್ರು ಅನ್ನೋದು ಗೊತ್ತಾಯ್ತು. ಆ ಟೈಮಲ್ಲಿ ನಾನು ಬಿಗ್ ಬಾಸ್ ಮನೆ ಒಳಗಡೆ ಇದ್ದಿದ್ರಿಂದ ಆ ಒಂದು ಖುಷಿನ ನನಗೆ ಎಂಜಾಯ್ ಮಾಡೋದಕ್ಕೆ ಆಗಲಿಲ್ಲ. ನಾನು ಕೂಡ ಥಿಯೇಟರ್ನಲ್ಲಿ ಎಲ್ಲರ ಜೊತೆ ಕುತ್ಕೊಂಡು ಎಂಜಾಯ್ ಮಾಡಬೇಕು ಅಂತ ಅನಿಸಿದ್ದು ನಿಜ. ಬಟ್ ಆ ಒಂದು ವಿಚಾರಕ್ಕೆ ನನಗೆ ಬೇಸರ ಇದೆ. ಹೊರಗಡೆ ಬಂದಮೇಲೆ ಫೋನ್ನಲ್ಲಿ ಆ ವಿಡಿಯೋಗಳನ್ನ ನೋಡಿ ತುಂಬಾ ಖುಷಿ ಆಯಿತು ಅಂತ ಹೇಳ್ಕೊಂಡಿದ್ದಾರೆ gilli nata ಅವರು. ಇನ್ನು ಡೆವಿಲ್ ಸಿನಿಮಾದಲ್ಲಿ ಗಿಲ್ಲಿ ಅವರ ಕಾಮಿಡಿ ಟ್ರ್ಯಾಕ್ ಇದೆ. ಕಥೆಯಲ್ಲಿ ಆ ಪಾತ್ರಕ್ಕೆ ಹೆಚ್ಚಿನ ಮಹತ್ವ ಇಲ್ಲದಿದ್ರೂ ಕೂಡ ಇದ್ದಷ್ಟು ಹೊತ್ತು ತಮ್ಮ ಕಾಮಿಡಿ ಮೂಲಕ ಗಿಲ್ಲಿ ಪ್ರೇಕ್ಷಕರನ್ನ ರಂಜಿಸಿದ್ದಾರೆ. ಡೆವಿಲ್ ಸಿನಿಮಾದ ಒಂದು ಶೂಟಿಂಗ್ ವೇಳೆ ದರ್ಶನ್ ಅವರು ತುಂಬಾನೇ ಸರಳವಾಗಿ ನಡ್ಕೊಂಡಿದ್ರು. ತನ್ನದೊಂದು ಕಾಮಿಡಿಯನ್ನ ಮೆಚ್ಚಿ ಅವರು ಮಾತಾಡಿದ್ರು ಅಂತ ಕೂಡ ಗಿಲ್ಲಿ ಅವರು ಹೇಳ್ಕೊಂಡಿದ್ದಾರೆ. ಒಟ್ನಲ್ಲಿ ಬಿಗ್ ಬಾಸ್ ಮನೆ ಒಳಗಡೆ ಹೋಗ್ಬೇಕಾದ್ರೆ ಗಿಲ್ಲಿ ಒಂದಷ್ಟು ಸಿನಿಮಾಗಳಲ್ಲಿ ನಟಿಸಿದ್ರು. ಇದೀಗ ಒಂದೊಂದೇ ಸಿನಿಮಾಗಳು ರಿಲೀಸ್ ಆಗ್ತಾ ಇದೆ. ಗಿಲ್ಲಿ ಅವರು ಮುನ್ನೆಲೆಯಲ್ಲಿರುವಂತಹ ಒಂದು ಸಿನಿಮಾ ಅಂತಂದ್ರೆ ಅದು ಸೂಪರ್ ಹಿಟ್ ಸಿನಿಮಾ. ಈಗ ಆ ಸಿನಿಮಾ ಕೂಡ ರಿಲೀಸ್ ಆಗ್ತಾ ಇದ್ದು ಅವರಿಗೆ ಮತ್ತಷ್ಟು ಅವಕಾಶಗಳು ಸಿಗಲಿ, ಲೈಫಲ್ಲಿ ಮತ್ತಷ್ಟು ಅವರು ಉತ್ತುಂಗಕ್ಕೆ ಇರಲಿ ಅಂತ ಹೇಳಿ ನಾವು ಕೂಡ ಆಶಿಸೋಣ. ಈ ವಿಡಿಯೋ ಬಗ್ಗೆ ನಿಮ್ಗೇನು ಅನ್ಸುತ್ತೆ ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೆಚ್ಚಿನ ವಿಡಿಯೋ ಅಪ್ಡೇಟ್ಸ್ಗಾಗಿ ಬೆಲ್ ಐಕನ್ನ ಪ್ರೆಸ್ ಮಾಡ್ಕೊಳ್ಳಿ.